ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, Guru mini truck, welcome to my YouTube channel. ಇವತ್ತು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಬೇಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ಡ್ಯೂಟಿ ಆನ್ ಮಾಡಿದ್ದೆ, ಒಂದು ಡ್ಯೂಟಿ ಬಿದ್ದೈತೆ. ಡ್ಯೂಟಿ ಆನ್ ಮಾಡಿ ಒಂದು ಐದು ನಿಮಿಷಕ್ಕೆ ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಇಲ್ಲಿಂದ ಆಚಾರ್ಯ ಕಾಲೇಜು ಅಚ್ಯುತ್ ನಗರ, ಡ್ರಾಪ್ ಬಂದ್ಬಿಟ್ಟು ಇಸ್ಕಾನಿಗೆ ಬಿದ್ದೈತೆ, ರಾಜಾಜಿನಗರ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ರೆ ಐಟಮ್ಮು ಏನು ಸ್ಟೇಜ್ ಅಂತೆ. ಸರಿ ಸರ್ ಆಯ್ತು ಬರ್ತಾಯಿದ್ದೀನಿ ಅಂತ ಹೇಳಿ ಇಲ್ಲಿಂದ ಸೀದಾ ಹೋಗ್ತಾ ಇದ್ದೀನಿ ಪಿಕಪ್ ಲೊಕೇಶನ್ ಹತ್ರ. ಇಲ್ಲಿಂದ ಮೂರು ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್ ಹತ್ರ. ಬನ್ನಿ ಹೋಗೋಣ. ಇವತ್ತು ಡ್ಯೂಟಿ ಎಷ್ಟಾಗುತ್ತೆ ಎಲ್ಲ ಒಂದೊಂದೇ ಹೇಳ್ತೀನಿ. ನೆನ್ನೆ ನೋಡಿದ್ರೆ ಡ್ಯೂಟಿ ಒಂದೇ ಆಗಿರೋದು, ಅಮಾವಾಸ್ಯೆ ಇರೋದಕ್ಕೆ ಯಾವ ಡ್ಯೂಟಿನೇ ಬೀಳಲಿಲ್ಲ. ಬನ್ನಿ ಪಿಕಪ್ ಹತ್ರ ಹೋಗಿ ಸಿಗೋಣ. ಹೋದರೆ ಆಚಾರ್ಯ ಕಾಲೇಜ್ ಮೇನ್ ಗೇಟು. ನಾವು ಈ ಕಡೆ ಸೋಲದೇವನಹಳ್ಳಿ ಕಡೆ ಹೋಗ್ತಾ ಇದ್ದೀವಿ. ಎಲ್ಲ ರೋಡ್ಗಳೆಲ್ಲ ಕಿತ್ತಾಕ್ಯಾರ ರೆಡಿ ಮಾಡೋಕ್ಕೆ. ಈ ರೋಡು ಸೋಲ್ದೇನಹಳ್ಳಿಗೆ ಹೋಗುತ್ತೆ. ಇದು ಬ್ಯಾಕ್ ಗೇಟ್ ಆಚಾರ್ಯ ಕಾಲೇಜು. ಇಲ್ಲಿದ್ದ ಇನ್ನೂ ಒಂದು ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್ ಅಚ್ಯುತ್ ನಗರ. ಇಲ್ಲಿಂದ ಒಂದೇ ರೋಡೆ, ಅದೇ ಬಿಲ್ಡಿಂಗು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಒಂಬತ್ತು ಹತ್ತು ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಲೋಡ್ ಆಗೈತೆ, ಇಷ್ಟೇ ಐಟಮ್ ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ನು ಹದಿನಾರು ಕಿಲೋಮೀಟ್ರ್ ಐತೆ, ಒನ್ ಅವರ್ ತೋರಿಸ್ತೈತೆ. ಇಸ್ಕಾನ್ ಟೆಂಪಲ್ಲು ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ ಹತ್ತು ಮೂವತ್ತೈದು ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಅನ್ಲೋಡ್ ಆಗುತ್ತೆ. ಅಮೌಂಟು ಫೋನ್ಪೇ ಮಾಡಿದ್ರು ಏಳ್ನೂರ ಇಪ್ಪತ್ತೈದು. ಇಲ್ಲೇ ಅನ್ಲೋಡ್ ಮಾಡಿ ವೆಯ್ಟ್ ಮಾಡ್ತಾಯಿದ್ದೆ. ಇಲ್ಲೇ ಇಸ್ಕಾನ್ ಟೆಂಪಲ್ ಹತ್ರ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದೆ ಎರಡೂವರೆ ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದುಬಿಟ್ಟು ಮೆಜೆಸ್ಟಿಕ್ಕು. ಅಮೌಂಟ್ ಬಂದುಬಿಟ್ಟು ಮುನ್ನೂರ ತೊಂಬತ್ತು ರೂಪಾಯಿ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ರೆ ಬನ್ನಿ ಹೋಗೋಣ. ಅಲ್ಲಿ ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಡು ಆ ಕಡೆ ರೋಡಿಗೆ ಬರಬೇಕು. ISKCON temple.
ಅದೇ ಮೇನ್ ರೋಡು, ಅದೇ ಬಿಲ್ಡಿಂಗು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದೀನಿ. ಟೈಮ್ ಅವಾಗ ಹತ್ತು ಐವತ್ತಾಯ್ತು. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಲೋಡ್ ಆಗಿವೆ, ಎರಡು ಎರಡು ಕಬೋರ್ಡು. ಇಲ್ಲಿಂದ ಮೆಜೆಸ್ಟಿಕ್ಕು ಡ್ರಾಪ್ಗೆ ನಾಲ್ಕೂವರೆ ಕಿಲೋಮೀಟ್ರ್ ಐತೆ. ಮಲ್ಲೇಶ್ವರಂ ಹತ್ರ ಹೋಗ್ತಾ ಇದ್ದೀನಿ. ಮೆಜೆಸ್ಟಿಕ್ ಬಂದಿದ್ದೀನಿ. ಟೈಮ್ ಅವಾಗ ಹನ್ನೊಂದು ಇಪ್ಪತ್ತೈದು ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಇದೇ ಬಿಲ್ಡಿಂಗೆ. ಇದೆಲ್ಲ ಅನ್ಲೋಡ್ ಆಯಿತು ಇವಾಗ ತಾನೆ. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೋ ನೋಡೋಣ. ಇಲ್ಲೇ ಅನ್ಲೋಡ್ ಮಾಡಿ ಸೈಡ್ಗೆ ಹಾಕೊಂಡಿದ್ದೆ. ಒಂದು ಇಪ್ಪತ್ತು ನಿಮಿಷಕ್ಕೆ ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ ಎರಡು ಕಿಲೋಮೀಟ್ರು ಚಿಕ್ಕಪೇಟೆ. ಡ್ರಾಪ್ ಬಂದ್ಬಿಟ್ಟು ಯಲಹಂಕಕ್ಕೆ ಬಿದ್ದೈತೆ. ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳ್ಯಾರ ಕಸ್ಟಮರ್ ಫೋನ್ ಮಾಡಿದ್ಕೆ. ಏನೋ ಒಂದು ಟೂ ವೀಲರು ಪಿಕಪ್ ಲೊಕೇಶನ್ ಹತ್ರ ಹೋಗ್ಬಿಟ್ಟು ಲೋಡ್ ಮಾಡ್ಕೊಂಡು ಹೋಗೋಣ. ಒನ್ ಪಾಯಿಂಟ್ ಸರ್ಚ್ ಬಿದ್ದೈತೆ ಇದು. ಇಲ್ಲಿದ್ದ ಇನ್ನೂ ಆರುನೂರು ಮೀಟ್ರ್ ಐತೆ. ಉಪ್ಪರ್ಪೇಟೆ ಸ್ಟೇಷನ್. ಈ ಕಡೆ ಹೋದ್ರೆ ಬಸ್ ಸ್ಟ್ಯಾಂಡು, ನಾವು ಈ ಕಡೆ ಹೋಗ್ಬೇಕು. ಇದೇ ರೋಡಾಗ ಹೋಗ್ಬೇಕಾಯ್ತು, ಇದು ರೋಡ್ ಬ್ಲಾಕ್ ಮಾಡ್ಯಾರೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಟೈಮ್ ಅವಾಗ ಹನ್ನೊಂದು ಐವತ್ತಾಗೈತೆ. ಇದೇ ಲೊಕೇಶನ್ ಹಾಕಿರೋದು ಹಾಸ್ಪಿಟಲ್. ಎಲ್ಲ ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಲೋಡ್ ಮಾಡ್ಕೊಂಡು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ ಹಾಫ್ ಆನ್ ಅವರು. ಗಾಡಿ ಬ್ಲಾಕ್ ಆಗಿತ್ತು ಅಲ್ಲಿ ರೋಡು. ಇವಾಗೆಲ್ಲ ಕ್ಲಿಯರ್ ಆಗೈತೆ. ಟೈಮ್ ಅವಾಗ ಹನ್ನೆರಡು ಇಪ್ಪತ್ತಾಗೈತೆ. ಇವಾಗ ತಾನೇ ಬಿಟ್ಟಿದ್ದೀನಿ. ಇಲ್ಲಿಂದ ಹತ್ತೊಂಬತ್ತು ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಒನ್ ಅವರ್ ತೋರಿಸ್ತೈತೆ. ಬನ್ನಿ ಹೋಗೋಣ. ಮೆಜೆಸ್ಟಿಕ್ ಮೇನ್ ರೋಡ್ ಎತ್ಕೊಂಡು ಇಲ್ಲಿದ್ದ ಯಲಹಂಕ ನಾನ್ ಸ್ಟಾಪ್. ಇದೇ ಸೀದಾ ರೋಡ್ ಹೋದ್ರೆ ಏರ್ಪೋರ್ಟ್ ರೋಡ್ ಹೋಗುತ್ತೆ. ಇಲ್ಲಿ ಮುಂದೆ ಲೆಫ್ಟ್ ಎತ್ಕೋಬೇಕು, ಇದೇ ಲೆಫ್ಟು. ಇಲ್ಲಿದ್ದ ಮುನ್ನ ಮೂರುವರೆ ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಇದ್ರ ಒಳಗಡೆ ಹೋಗ್ಬೇಕು ಕಾಲೇಜ್ ಹತ್ರ. ಮಣಿಪಾಲ್ ಇಲ್ಲಿ ಗೇಟ್ ಎಂಟ್ರಿ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಹುಡುಗರು ಅಲ್ಲಿ ಹೋಗ್ಯಾರ. ನೆಟ್ಟು ಕಾಲೇಜ್. ಟೈಮ್ ಇವಾಗ ಒಂದೂವರೆ ಆಗೈತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ. ಅನ್ಲೋಡ್ ಮಾಡ್ತಾಯಿದ್ದಾರೆ ಐಟಮ್. ಟೂ ವೀಲರ್ ಅಲ್ಲೇ ಗೇಟ್ ಹತ್ರ ನಿಲ್ಲಿಸ್ಬಿಟ್ಟಾರೆ. ಎಲ್ಲ ಅನ್ಲೋಡ್ ಆಗೈತೆ. Thousand rupee. Time ಒಂದೂವರೆಗೆ ಡ್ರಾಪ್ ಮಾಡಿದ್ರೆ ಇವಾಗ ಟೈಮ್ ಅವಾಗ ನಾಲ್ಕು ಗಂಟೆ ಆಗೈತೆ. ಇಂಥವರೆಗೂ ಒಂದು ಡ್ಯೂಟಿನೇ ಬಿದ್ದಿಲ್ಲ. ಸಾಕಾಗೋಗ್ಬಿಡುತ್ತೆ ಕಾಯ್ದು ಕಾಯ್ದು. ಎಷ್ಟು ಅಂತ ಕಾಯೋಣ ಹೇಳು. ಅಲ್ಲಿ ಬಂದು ಮೇನ್ ರೋಡಿಗೆ ಬಂದು ಕಾಯ್ದೆ, ಡ್ಯೂಟಿನೇ ಬರಲಿಲ್ಲ. ಇಲ್ಲಿಂದ ಹೋಗ್ತಾ ಇರೋ ನಮ್ಮ ಮನೆಗೆ ಹದಿನಾರು ಕಿಲೋಮೀಟ್ರ್ ಐತೆ. ಯಾವ್ದಾನ ಬಿದ್ದರೆ ಮಾಡೋದು, ಇಲ್ಲಾಂದರೆ ಅಲ್ಲಿ ಲಕ್ಷ್ಮೀಪುರ ಹತ್ರ ಹೋಗ್ಬಿಟ್ಟು ಒಂದು ಒನ್ ಅವರ್ ಕಾಯೋಣ. ಬಿದ್ದರೆ ಮಾಡೋದು, ಇಲ್ಲಾಂದ್ರೆ ಸೀದಾ ಖಾಲಿ. ಮೂರೇ ಡ್ಯೂಟಿನೇ ಮಾಡಿದ್ದು ಇವತ್ತು.
ಒಂದು ಒನ್ ಅವರ್ ಕಾಯ್ದಿದ್ದೀನಿ ಲಕ್ಷ್ಮೀಪುರ ಕ್ರಾಸ್ ಹತ್ರ. ಒಂದು ಡ್ಯೂಟಿನೂ ಬಂದಿಲ್ಲ. ಮಳೆ ಸ್ಟಾರ್ಟ್ ಆಗೈತೆ ಅವಾಗ. ಎಲ್ಲ ಮಳೆ ಬರ್ತಾಯಿತ್ತು ನೋಡ್ರಿ. ಟೈಮ್ ಏಳು ಗಂಟೆ ತನಕ ಅಲ್ಲೇ ಕಾಯ್ದೆ ಲಕ್ಷ್ಮೀಪುರದಾಗೆ, ಯಾವುದೇ ಡ್ಯೂಟಿ ಬಿದ್ದಿಲ್ಲ. ಹಂಗಾಗಿ ಇಲ್ಲಿಂದ ಸೀದಾ ಇನ್ನೂ ಟೈಮ್ ಐತಲ್ವಾ, ಗಾಡಿಗೆ wheel alignment ಮಾಡಿಸಿಲ್ಲ. ಹಂಗಾಗಿ ಸೀದಾ ಇಲ್ಲಿಂದ ಹೋಗ್ಬಿಟ್ಟೆ ಅಲ್ಲಿ ಬೋರ್ಮೆಂಟ್ ಮಾಡಿಸ್ಕೊಬರೋಣ ಅಂತ ಸೀದಾ ಹೋಗ್ತಾ ಇದ್ದೀನಿ. ಬನ್ನಿ ಹೋಗಿ ಅಲ್ಲಿ ಮಾಡಿಸ್ಕೊಬರೋಣ. ಜೈ ಮಾರುತಿ ವೀಲ್ ಅಲೈನ್ಮೆಂಟ್ ಹತ್ರ ಬಂದಿದ್ದೀನಿ. ಬೋರ್ ಮಿಲ್ ಹತ್ರ ಗಾಡಿ ಮುಂದೆ ಹಾಕಿ ನಿಲ್ಸಿದ್ದೀನಿ. ಮುಂದೆಗಡೆ ಇದು ಮಾಡ್ತಾಯಿದ್ದಾರೆ ವೀಲ್ ಅಲೈನ್ಮೆಂಟು. ಬರ್ತಲೇ ಗಾಡಿಗೆ ಸ್ಟ್ರೈಟ್ ಐತೆ ಇಲ್ವ ಅಂತ ಚೆಕ್ ಮಾಡ್ತಾರೆ. ವೀಲ್ಗೆ ಮಿಷಿನ್ ಹಾಕಿ ಸ್ಪಾನರ್ ತಗೊಂಡು ಚೆಕ್ ಮಾಡ್ತಾರೆ. ಲೂಸ್ ಇದ್ದರೆ ಟೈಟ್ ಮಾಡ್ತಾರೆ, ಟೈಟ್ ಇದ್ದರೆ ಸ್ವಲ್ಪ ಲೂಸ್ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡಿ ಇದು ಮಾಡಿಬಿಟ್ಟು ಫುಲ್ಲು ಗ್ರೀಸ್ ಹೊಡೆಯೋದು ಪಿನ್ನೊಳಗೆಲ್ಲ ಲೂಸ್ ಆಗಿದ್ರೆ ಟೈಟ್ ಮಾಡ್ತಾರೆ. ಈ ಕಡೆ ಎರಡು, ಲೆಫ್ಟ್ ಸೈಡ್ ಮೂರು, ರೈಟ್ ಸೈಡು ಮೂರು, ಟೋಟಲ್ ಆರು ಪಿನ್ಗೂ ನೆಟ್ಟು ಬೋಲ್ಟ್ ಲೂಸ್ ಆಗಿದ್ರೆ ಟೈಟ್ ಮಾಡ್ತಾರೆ. ಟೈಟ್ ಮಾಡಿ ತಿರುಗಿ ಮುಂದೆಗಡೆ ಸ್ಟೇರಿಂಗ್ ಬ್ಯಾಲೆನ್ಸ್ ಚೆಕ್ ಮಾಡ್ತಾರೆ.
ಸ್ಟಡಿ ಐತೆ ಗಾಡಿ, ಸ್ಟಡಿ ಐತೆ.
ಕೆಳಗಡೆ ವೀಲ್ ಅಲೈನ್ಮೆಂಟ್ ಎಲ್ಲ ಮಾಡೋರೆ. ತಿರ್ಗಾ ಸ್ಟೇರಿಂಗು ಸ್ವಲ್ಪ ಸೈಡ್ಗೆ ಹೋಗೈತೆ ಕ್ರಾಸಾಗಿ, ಹಂಗಾಗಿ ಅದು ಸ್ಟೇರಿಂಗು ಬೋಲ್ಟ್ ಬಿಚ್ಚಿ ಸ್ಟಡಿ ಮಾಡ್ತಾಯಿದ್ದಾರೆ.
ಇಲ್ಲಿ ನೋಡಿದ್ರೆ ಮುಂದೆಗಡೆ ಸ್ಟೇರಿಂಗು ಸೊಟ್ಟಗೈತೆ, ಅಷ್ಟು ಡಿಫ್ರೆನ್ಸ್ ಐತೆ.
ವೀಲ್ ಕರೆಕ್ಟಾಗಿ ಮಾಡಿ ತಿರ್ಗಾ ನೆಕ್ಸ್ಟು ಸ್ಟೇರಿಂಗ್ ಕರೆಕ್ಟಾಗಿ ಇಟ್ಬಿಟ್ಟು ನೆಟ್ ಹಾಕ್ತಾರೆ. ಚೆಕ್ ಮಾಡ್ತಾಯಿದ್ದಾರೆ ಕರೆಕ್ಟಾಗಿ ಐತೆ ಇಲ್ವಾ ಅಂತ. ಇವಾಗ ಫುಲ್ಲು ರೆಡಿ ಆಗೈತೆ, ಸ್ಟೇರಿಂಗ್ ಫಿಟ್ ಮಾಡ್ತಾಯಿದ್ದಾರೆ ಬೋಲ್ಟ್ ಹಾಕಿ.
ಎಲ್ಲ ಫಿಟ್ ಮಾಡ್ತಾ ಇದ್ದಾರೆ. ಹಾಂ,
ಅಮೌಂಟ್ ಪೇ ಮಾಡಿದ್ದೆ. ಈ ಸತಿ ಯಾವಾಗ ಒಂದು ತಿಂಗಳ ಮ್ಯಾಗ ಆಯಿತು, ಆದ್ರೂ ಕಿಲೋಮೀಟ್ರೇ ನೋಡಿರಲಿಲ್ಲ. ಹಂಗಾಗಿ ಈ ಸತಿ ಫ್ರೀ ಮಾಡಿಕೊಟ್ರು. ಒಂದು ಸರಿ ಮಾಡಿಸಿದ್ರೆ ಒಂದು ಸರಿ ಜನರಲ್ ಚೆಕಪ್ಗೆ ಫ್ರೀ ಇರುತ್ತೆ. ಕಿಲೋಮೀಟ್ರು ಒಂದೂವರೆ ಸಾವಿರ ಒಂದು ತಿಂಗಳು ಒಳಗಡೆ ಬಂದರೆ. ನಮ್ಮ ನಮ್ಮದು ಇವಾಗ ಒಂದೂವರೆ ತಿಂಗಳು ಮ್ಯಾಗ ಆಗೈತೆ. ಟಾಟಾ ಎ ಸಿ ಟಿ ಟಿ ಪ್ರತಿಯೊಂದು ಗಾಡಿ ಮಾಡಿಕೊಡ್ತಾರೆ, ಬಂದು ಮಾಡಿಸ್ಕೊಳ್ಳಿ. ನಂಬರ್ ಹಾಕಿರ್ತೀನಿ ಕೆಳಗಡೆ.